Hello my beautiful viewers, welcome back to Bhagya's Daily Vlogs. ನಾನು ನಿಮ್ಮ ಪ್ರೀತಿಯ ಭಾಗ್ಯ. ಸೊ ಮಾರ್ನಿಂಗಿಂದ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಟಿಫನ್ಗೆ ನಾನು ಇಡ್ಲಿನ ಮಾಡ್ಕೊತಾ ಇದ್ದೀನಿ. ಈ ರೀತಿ ಸಾಫ್ಟಾಗಿ ಸ್ಪಾಂಜಿ ಸ್ಪಾಂಜಿಯಾಗಿ ಇಡೀ ದಿನ ಇಟ್ಟರು ಕೂಡ ವಿಟ್ ಇಡ್ಲಿ ಅನ್ನೋದು ಗಟ್ಟಿ ಆಗದೆ ಇರೋ ರೀತಿ ಸಾಫ್ಟಾಗಿ ಉಳಿಯೋ ಉಳಿಯೋ ರೀತಿಗೆ ಇಡ್ಲಿನ ಯಾವ ರೀತಿ ಮಾಡೋದು ಅಂತ ಹೇಳಿ ಇವತ್ತಿನ Vlog ಮುಖಾಂತರ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಈ ಹಿಂದೆನೂ ಕೂಡ ನಾನು ಒಂದು ವಿಡಿಯೋನ ಮಾಡಿದ್ದೆ, ಇಡ್ಲಿನ ಯಾವ ರೀತಿ ಮಾಡಬೇಕು, ಸಾಫ್ಟಾಗಿ ಉಳಿಯೋದಕ್ಕೆ ಏನೆಲ್ಲ ಟಿಪ್ಸ್ನ ನಾವು ಫಾಲೋ ಮಾಡಬೇಕು, ಮತ್ತು ಎಷ್ಟು ಗಂಟೆ ನಾವು ಇಡ್ಲಿ ರವೆನ ನೆನೆಸ್ಬೇಕು, ಮತ್ತು ಯಾವ ರೀತಿ ರುಬ್ಕೋಬೇಕು, ಏನೆಲ್ಲ ಹಾಕಬೇಕು ಇಂಗ್ರೀಡಿಯೆಂಟ್ ಅನ್ನೋದನ್ನು ನಾನು ಕಂಪ್ಲೀಟಾಗಿ ಹೇಳಿದ್ದೀನಿ. ಆದರೂ ಕೂಡ ಏನಕ್ಕೋ ಗೊತ್ತಿಲ್ಲ, ತುಂಬಾ ಕನ್ಫ್ಯೂಸ್ ಆಗಿದ್ದೀರಾ. ಇಡ್ಲಿನ ಯಾವ ರೀತಿ ಮಾಡಬೇಕು, ಯಾವಾಗ ನೆನೆ ಹಾಕಬೇಕು, ನೀವು ಎಷ್ಟು ಮೆಷರ್ಮೆಂಟ್ನ ಹೇಳಿ ಅಂತ ಪದೇ ಪದೇ ಕೇಳ್ತಾ ಇದ್ದೀರಾ. ಸೊ ಸೊ ಅದಕ್ಕೋಸ್ಕರನೇ ಈ ವಿಡಿಯೋ ಮುಖಾಂತರ ನಿಮಗೆ ಇಡ್ಲಿದು ಸ್ಟೆಪ್ ಬೈ ಸ್ಟೆಪ್ ಎಲ್ಲಾನು ಟಿಪ್ಸ್ನು ಕೂಡ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋಬೇಕು, ಮತ್ತು ಇಡ್ಲಿನ ಸಾಫ್ಟಾಗಿ ಯಾವ ರೀತಿ ಮಾಡಬೇಕು ಅನ್ನೋದನ್ನು ಇವತ್ತು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ನಾನಿಲ್ಲಿ ಇವತ್ತು ಇಡ್ಲಿ ರವೆನ ನೆನೆ ಹಾಕ್ತಾ ಇದ್ದೀನಿ. ಕಂಪ್ಲೀಟಾಗಿ ಮೆಷರ್ಮೆಂಟ್ ಜೊತೆಗೆ ನಾನು ನಿಮಗೆ ಶೇರ್ ಮಾಡ್ತಾ ಇದ್ದೀನಿ. ನಾನು ಒಂದು ಗ್ಲಾಸ್ನ ಮೆಷರ್ಮೆಂಟ್ಗೆ ತಗೊಂಡಿದ್ದೀನಿ. ನಿಮಗೆ ಯಾವ ಗ್ಲಾಸ್ ಇದೆ, ನಿಮ್ಮ ಮನೆಯಲ್ಲಿ ಎಷ್ಟು ಜನ ಇರ್ತೀರಾ, ಎಷ್ಟು ಇಡ್ಲಿ ರವೆನ ನೆನೆ ಹಾಕ್ಬೇಕನ್ನೋದು ನಿಮಗೆ ಗೊತ್ತಿರುತ್ತೆ. ಸೊ ಆ ರೀತಿ ಒಂದು ಮೆಷರ್ಮೆಂಟ್ನ ತಗೊಳ್ಳಿ. ನಾನು ಯಾವಾಗಲೂ ಇದೇ ಒಂದು ಗ್ಲಾಸಿಂದ ಹಾಕ್ತಾ ಇರ್ತೀನಿ. ಸೊ ಈ ಗ್ಲಾಸಿಂದ ನಾವು ಎರಡು ಗ್ಲಾಸ್ ಹಾಕಿದ್ರೆ ನಮಗೆ ಇಡ್ಲಿ ಸಾಕಾಗುತ್ತೆ. ಸೊ ನಾ ಈ ಗ್ಲಾಸಲ್ಲಿ ಎರಡು ಗ್ಲಾಸ್ ರವೆನ ತಗೊಂಡಿದ್ದೀನಿ. ಮತ್ತು ನಾನಿಲ್ಲಿ ಬಳಸ್ತಾ ಇರೋ ಇಡ್ಲಿ ರವೆ ಬಂದುಬಿಟ್ಟು ಲೂಸ್ ಇಡ್ಲಿ ರವೆನ ನಾನು ಬಳಸ್ತಾ ಇದ್ದೀನಿ. ನೀವು ಪ್ಯಾಕೆಟಲ್ಲಿರೋದಾದರೂ ಬಳಸ್ಕೋಬೋದು, ಅಥವಾ ನೀವು ಮನೆಯಲ್ಲಿ ಇಡ್ಲಿ ರವೆನ ರೆಡಿ ಮಾಡಿ ಇಟ್ಕೊಂಡಿರ್ತೀರ ಅದನ್ನಾದರೂ ಬಳಸ್ಕೊಬೋದು. ಯಾವುದೇ ಇಡ್ಲಿ ರವೆ ಆದರೂ ಮೆಷರ್ಮೆಂಟಲ್ಲಿ ಹಾಕಿ ನಾನು ಎರಡು ಗ್ಲಾಸ್ ರವೆನ ತಗೊಂಡಿದ್ದೀನಿ. ಇವಾಗ ಇದನ್ನು ತೊಳೆದ್ಬಿಟ್ಟು ತಗೋತೀನಿ ಕಂಪ್ಲೀಟಾಗಿ. ಚೆನ್ನಾಗಿ ಒಂದು ಸಾರಿ ವಾಶ್ ಮಾಡಿದ್ರೆ ಸಾಕು, ಚೆನ್ನಾಗಿರುತ್ತೆ. ಸೊ ನೋಡಿ, ಇವಾಗ ಇದನ್ನು ನೆನೆ ಹಾಕಿ ನೆನೆಯೋದಕ್ಕೆ ಇಡ್ತಾ ಇದ್ದೀನಿ. ಜಾಸ್ತಿ ಸ್ವಲ್ಪ ನೀರನ್ನ ಹಾಕಿ ನೆನೆಯೋದಕ್ಕೆ ಬಿಡ್ತಾ ಇದ್ದೀನಿ. ಸುಮಾರು ಇವಾಗ ಟೈಮು ಹನ್ನೊಂದು ಗಂಟೆ ಆಗಿದೆ. ಬೆಳಗ್ಗೆ ಹನ್ನೊಂದು ಗಂಟೆಗೆ ನಾನು ಇಡ್ಲಿ ರವೆನ ನೆನೆ ನೆನೆ ಇಡ್ತಾ ಇದ್ದೀನಿ. ಹಂಗೆ ಇನ್ನೊಂದು ಟಿಪ್ ಏನಪ್ಪ ಅಂತ ಅಂದರೆ, ನಾವು ಇಡ್ಲಿ ಆಗಿರ್ಬೋದು, ಅಕ್ಕಿ ಆಗಿರ್ಬೋದು, ದೋಸೆ ಮಾಡೋದಕ್ಕೆ ಅಕ್ಕಿನ ನೆನೆಸ್ತೀವಲ್ವ, ಅಕ್ಕಿ ಆಗಿರ್ಬೋದು, ಕಂಪ್ಲೀಟಾಗಿ ಆರು ಗಂಟೆಗಳವರೆಗೂ ಕೂಡ ನೆನ್ ನೆನಿಲೇಬೇಕು. ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ, ನನಗೆ ಇನ್ನೂ ನೆಗಡಿ ಕಂಪ್ಲೀಟಾಗಿ ಕಡಿಮೆ ಆಗಿಲ್ಲ. ವೆದರ್ ಅಂತೂ ತುಂಬಾ ಕೆಟ್ಟದಾಗಿದೆ, ಕೆಟ್ಟ ಗಾಳಿ ಎಲ್ಲನೂ ಬೀಸ್ತಾ ಇದೆ. ಆದಷ್ಟು ಮನೆಯಲ್ಲಿ ಮಕ್ಕಳೇನಾದರೂ ಇದ್ದರೆ ಕೇರ್ಫುಲ್ಲಾಗಿ ಜೋಪಾನ ಮಾಡಿ. ಯಾಕೆ ಅಂತ ಅಂದರೆ ಇವಾಗ ಸಿಕ್ಕಾಪಟ್ಟೆ ವೈರಲ್ ಫೀವರು, ನೆಗಡಿ, ಜ್ವರ ಈ ರೀತಿ ಎಲ್ಲ ಕಾಯಿಲೆಗಳು ಬರ್ತಾ ಇದೆ. ಸೊ ಆದಷ್ಟು ಹೈಜೀನ್ ಆಗಿ ಇರೋದಕ್ಕೆ ಟ್ರೈ ಮಾಡಿ. ಓಕೆ, ಇವಾಗ ನಾನು ಕ ನೀಟಾಗಿ ಇಡ್ಲಿ ರವೆನ ತೊಳೆದ್ಬಿಟ್ಟು ತೊಗೊಂಡಿದ್ದೀನಿ ನೋಡಿ. ಇವಾಗ ತೊಳೆದು ಚೆನ್ನಾಗಿ ಒಂದು ಸ್ಪೂನಿಂದ ಅಥವಾ ನೀವು ಕೈಯಿಂದನಾದರೂ ಚೆನ್ನಾಗಿ ಒಂದು ಸಾರಿ ಮಿಕ್ಸ್ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ನೀರನ್ನ ಹಾಕಿ ಲಿಡ್ನ ಕ್ಲೋಸ್ ಮಾಡಿ ಸೈಡಲ್ಲಿ ಎತ್ತಿಡ್ತಾ ಇದ್ದೀನಿ.
ರವೆ ಆಯಿತು, ಒಂದು ಆರು ಗಂಟೆ ನೆನಿಬೇಕು. ಇದಕ್ಕೆ ಬೇಕಾಗಿರುವಂಥ ಈ ಉದ್ದಿನ ಬೇಳೆನ ಇವಾಗ ನೆನೆ ಹಾಕ್ತಾ ಇದ್ದೀನಿ. ನಾನು ಎರಡು ಗ್ಲಾಸ್ ಆಗುವಷ್ಟು ಉದ್ ರವೆನ ತಗೊಂಡಿದ್ದೆ ಅಲ್ವಾ, ಇವಾಗ ಅದಕ್ಕೆ ಒಂದು ಅರ್ಧ ಗ್ಲಾಸ್ ಆಗುವಷ್ಟು ಅದೇ ಗ್ಲಾಸಲ್ಲಿನೇ, ಅದೇ ಮೆಷರ್ಮೆಂಟ್ ಗ್ಲಾಸಲ್ಲಿನೇ ನಾನು ಅರ್ಧ ಗ್ಲಾಸ್ ಆಗುವಷ್ಟು ಉದ್ದಿನ ಬೇಳೆನ ತಗೊಂಡಿದ್ದೀನಿ. ಕೆಲವರು ಜಾಸ್ತಿ ಪ್ರಮಾಣದಲ್ಲಿ ಉದ್ದಿನ ಬೇಳೆ ಹಾಕ್ತಾರೆ. ಸೊ ಆ ರೀತಿ ಜಾಸ್ತಿ ಎಲ್ಲ ಹಾಕೋಕೆ ಹೋಗ್ಬೇಡಿ. ಇದೇ ನಾವು ಮಾಡೋ ಮಿಸ್ಟೇಕು. ನಾವು ಎಷ್ಟು ಜಾಸ್ತಿ ಉದ್ದಿನ ಬೇಳೆನ ಹಾಕ್ತೀವೋ ಅಷ್ಟು ಗಟ್ಟಿ ಆಗುತ್ತೆ, ಅಷ್ಟಾಗಿ ಸಾಫ್ಟಾಗಿ ಬರೋದಿಲ್ಲ. ಎರಡು ಗ್ಲಾಸ್ ರವೆಗೆ ಅರ್ಧ ಗ್ಲಾಸ್ ಆಗುವಷ್ಟು ಉದ್ದಿನಬೇಳೆ ಸಾಕಾಗುತ್ತೆ. ಇವೆರಡೇ ಇಂಗ್ರೀಡಿಯೆಂಟ್ ಸಾಕು ಕಣ್ರಿ ಇಡ್ಲಿ ಮಾಡೋದಕ್ಕೆ, ಮತ್ತಿನ್ನೇನು ಬೇಕಾಗಿಲ್ಲ. ಸೊ ನೋಡಿ, ಇವಾಗ ನಾನಿಲ್ಲಿ ಅದು ಆ ಗ್ಲಾ ಉದ್ದಿನಬೇಳೆನ ಒಂದು ಬೌಲ್ಗೆ ಹಾಕ್ಬಿಟ್ಟು ಚೆನ್ನಾಗಿ ತೊಳ್ಕೊಂಡು ತೊಗೋತೀನಿ. ಇವಾಗಲೇ ತೊಳೀರಿ ಈ ಉದ್ದಿನಬೇಳೆನ. ನಾವು ಆಮೇಲೆ ಮಿಕ್ಸಿ ಮಾಡುವಾಗ ಉದ್ದಿನಬೇಳೆ ಎಲ್ಲ ತೊಳೆಯೋಕೆ ಹೋಗ್ಬಿಡಿ. ಮತ್ತು ಇನ್ನೂ ಒಂದು ಸೀಕ್ರೆಟ್ ಟಿಪ್, ಸೀಕ್ರೆಟ್ ಇಂಗ್ರೀಡಿಯೆಂಟ್ ಅಂತ ಏನಪ್ಪ ಅಂತ ಅಂದರೆ, ಸ್ವಲ್ಪ ನಾನು ಸಬ್ಬಕ್ಕಿನ ಹಾಕ್ತಾ ಇದ್ದೀನಿ. ಇದು ಒಂದು ಎಕ್ಸ್ಟ್ರಾ ಇಂಗ್ರೀಡಿಯೆಂಟ್ ಆದರೆ ಸಾಕು. ಯಾಕೆ ನಾ ಈ ಸಬ್ಬಕ್ಕಿನ ಹಾಕ್ತೀನಿಪ್ಪ ಅಂತ ಅಂದರೆ, ಸಬ್ಬಕ್ಕಿನ ಹಾಕೋದ್ರಿಂದ ಪರ್ಮೆಂಟೇಷನ್ ಹಾಕೋದಕ್ಕೆ ಹೆಲ್ಪ್ ಆಗುತ್ತೆ. ಇಡ್ಲಿ ಆಗಿರ್ಬೋದು, ದೋಸೆ ಆಗಿರ್ಬೋದು, ಎರಡು ಬ್ಯಾಟರ್ಗೆ ನಾವು ಸಬ್ಬಕ್ಕಿನ ಬಳಸೋದ್ರಿಂದ ಪರ್ಮೆಂಟೇಷನ್ ಬೇಗ ಆಗುತ್ತೆ. ಸೊ ಇದು ಒಂದು ಎಕ್ಸ್ಟ್ರಾ ಇಂಗ್ರೀಡಿಯೆಂಟ್ನ ಹಾಕಿದ್ರೆ ಸಾಕು. ಯಾವುದೇ ನೀವು ಬೇರೆ ಅದೇನು ಮೆಂತೆ ಕಾಳು ಮತ್ತು ಉಳಿದಿರೋ ಮಿಕ್ಕಿರೋಂಥ ಅನ್ನ ಹಾಕ್ತಾರೆ, ಮತ್ತು ಚುರುಮುರಿ ಹಾಕ್ತಾರೆ, ಅಂದರೆ ಮಂಡಕ್ಕಿನ ಹಾಕ್ತಾ ಇರ್ತೀರಾ, ಅವಲಕ್ಕಿ ಹಾಕ್ತಾ ಇರ್ತಾರೆ. ಇದು ಯಾವುದು ಬೇಡ ಕಣ್ರಿ. ಈವನ್ ಸೋಡಾ ಕೂಡ ಹಾಕೋದಿಲ್ಲ, ಸಾಕು. ಉದ್ದಿನಬೇಳೆ ಅಕ್ಕಿ ಇವೆರಡೇ ಸೇರಿದ್ರೆ ಇಡ್ಲಿ ದೋಸೆ ಹಾಗೆ ಆಗುತ್ತೆ. ಸೊ ಎಕ್ಸ್ಟ್ರಾ ಇದೊಂದು ಇಂಗ್ರೀಡಿಯೆಂಟ್ ಏನಕ್ಕಪ್ಪ ಅಂತ ಅಂದರೆ ಪರ್ಮೆಂಟೇಷನ್ ಬೇಗ ಆಗುತ್ತೆ ಅಷ್ಟೇ. ಇಡ್ಲಿ ದೋಸೆ ಬ್ಯಾಟರು ಪರ್ಮೆಂಟೇಷನ್ ಆದರೆ ಇಡ್ಲಿ ದೋಸೆ ಆರಾಮಾಗಿ ಚೆನ್ನಾಗಿ ಆಗೇ ಆಗುತ್ತೆ. ಮೇನ್ ಇರೋದು ಪರ್ಮೆಂಟೇಷನ್ನು. ಪರ್ಮೆಂಟೇಷನ್ ಆದರೆ ಸಾಕು. ಪರ್ಮೆಂಟೇಷನ್ ಆಗಿರೋ ಬ್ಯಾಟರ್ನ ಕೊಟ್ಟರೆ ಯಾರಾದರೂ ಸಲೀಸಾಗಿ ಇಡ್ಲಿ ದೋಸೆನ ಮಾಡೇ ಮಾಡ್ತಾರೆ. ಸೊ ನೋಡಿ, ಉದ್ದಿನಬೇಳೆ, ಸಬ್ಬಕ್ಕಿ ಮತ್ತು ಇಡ್ಲಿ ರವೆನ ನೆನೆ ಇಟ್ಟೆ. ಇವಾಗ ಇದನ್ನ ಹನ್ನೊಂದು ಗಂಟೆಗೆ ನೆನೆ ಇಟ್ಟಿದ್ದೀನಿ ನಾನು. ಸುಮಾರು ಐದು ಗಂಟೆ ಅಥವಾ ಆರು ಗಂಟೆ, ಐದು ಗಂಟೆ ಆರು ಗಂಟೆ ಒಳಗಡೆ ಎರಡರಲ್ಲಿ ಮಧ್ಯದಲ್ಲಿ ನಾವು ರುಬ್ಕೊಬೋದು. ಆರು ಗಂಟೆಗಳ ಕಾಲ ರವೆ ನೆನೆಲೇಬೇಕು, ಆಯ್ತು.
A few moments later.
Okay, ಮತ್ತು ಇದು ಸಾಯಂಕಾಲ ವಿಡಿಯೋ ಶೂಟ್ ಮಾಡ್ತಾ ಇರೋದು. ಸಾಯಂಕಾಲ ಟೈಮ್ ಬಂದ್ಬಿಟ್ಟು ಐದೂವರೆ ಐದು ಮುಕ್ಕಾಲು ಆಗಿದೆ. ಇವಾಗ ನೆನ್ಕೊಂಡಿರುವಂಥ ಉದ್ದಿನ ಬೇಳೆನ ರುಬ್ಕೊಬೇಕು. ಉದ್ದಿನ ಬೇಳೆ ರುಬ್ಕೊಂಡು ನಾನು ರವೆಗೆ ಮಿಕ್ಸ್ ಮಾಡಬೇಕಲ್ವಾ. ಸೊ ಇವಾಗ ಎರಡೂ ತಗೊಂಡಿದ್ದೀನಿ ನಾನು. ಆವಾಗಲೇ ಉದ್ದಿನ ಬೇಳೆ ಎಷ್ಟು ಪ್ರಮಾಣದಲ್ಲಿ ಹಾಕಿದ್ದೀನಿ ನೋಡಿ, ಅದು ಎಷ್ಟೊಂದು ಉಬ್ಕೊಂಡು ಬಂದಿದೆ ಅಂತ ಹೇಳ್ಬಿಟ್ಟು ಉದ್ದಿನ ಬೇಳೆ ಮತ್ತು ಸಬ್ಬಕ್ಕಿನ ಎರಡೂ ಸೇರಿ ಒಟ್ಟಿಗೆನ ಹಾಕಿದ್ದೆ ನಾನು. ಇವಾಗ ರುಬ್ಕೊತೀನಿ. ನಾನು ಎಷ್ಟೊಂದು ನೀರು ಹಾಕಿದ್ದೆ, ಎಲ್ಲ ನೀರನ್ನು ಹೀರ್ಕೊಂಡಿದ್ದೆ, ಉದ್ದಿನಬೇಳೆ ಎಲ್ಲನೂ ಉಬ್ಕೊಂಡು ಬಂದಿದೆ. ಮತ್ತು ಸೈಡಲ್ಲಿ ನೋಡಿ ಇಲ್ಲಿ ರವೆನೂ ಕೂಡ ಅಷ್ಟೇ ಚೆನ್ನಾಗಿ ನೆನ್ಕೊಂಡಿದೆ. ಅದನ್ನು ಕೂಡ ಎಲ್ಲ ನೀರನ್ನು ಸಪ್ರೇಟ್ ಮಾಡ್ಕೊತೀನಿ. ಇವಾಗ ಮೊದಲಿಗೆ ಉದ್ದಿನಬೇಳೆನ ರುಬ್ಕೊಬೇಕು ಚೆನ್ನಾಗಿ. ಎಷ್ಟು ರವೆ ಅನ್ನೋದು ಎಷ್ಟು ಸಾಫ್ಟಾಗಿ ನೆನೆಯುತ್ತೋ ಅಷ್ಟು ಇಡ್ಲಿ ಅನ್ನೋದು ಸಾಫ್ಟ್ ಆಗುತ್ತೆ. ಕೆಲವು ಕೆಲವ್ರು ಏನು ಮಾಡ್ತಾರೆ, ಸಾಯಂಕಾಲ ಐದು ಗಂಟೆಗೇ ಉದ್ದಿನಬೇಳೆ ರವೆನ ನೆನೆಯೋಕ್ಕಿಟ್ಟು ರಾತ್ರಿ ಮಲಗಬೇಕಾದ್ರೆ ಉದ್ದಿನಬೇಳೆನ ರುಬ್ಕೊಂಡು ರವೆನಲ್ಲಿ ಮಿಕ್ಸ್ ಮಾಡಿ ಇಟ್ಕೊತಾರೆ. ಇನ್ನು ಕೆಲವ್ರು ಏನು ಮಾಡ್ತಾರೆ, ರವೆನ ನೆನೆಯೋಕ್ಕಿಟ್ಟು ಆಮೇಲೆ ಅದರಲ್ಲಿರೋ ನೀರನ್ನೆಲ್ಲನೂ ಜಸ್ಟ್ ನೆನೆಯೋಕ್ಕೂ ಇಡೋದಿಲ್ಲ ಅವರು. ಬರೀ ನೀರಿನಲ್ಲಿ ರವೆನ ತೊಳೆದ್ಬಿಟ್ಟು ಚೆನ್ನಾಗಿ ಹಿಂಡಿ ತೆಗೆದು ಅದರಲ್ಲಿ ಈ ರುಬ್ಬಿರೋ ಉದ್ದಿನಬೇಳೆ ಬ್ಯಾಟರ್ನ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಇಡ್ತೀರ. ಅದೇ ನಾವು ಮಾಡೋ ದೊಡ್ಡ ಮಿಸ್ಟೇಕು. ಹಾಗಿದ್ರೆ ಅದು ಎಲ್ಲಿ ಉದ್ ಇಡ್ಲಿ ಅನ್ನೋದು ಸಾಫ್ಟಾಗಿ ಬರಬೇಕು ಹೇಳಿ? ರವೆ ಎಷ್ಟು ನೆನೆಯುತ್ತೋ ಅಷ್ಟು ಇಡ್ಲಿ ನಮಗೆ ಸಾಫ್ಟಾಗಿ ಬರುತ್ತೆ. ಸಿಂಪಲ್ ಟಿಪ್ಸು, ಸಿಂಪಲ್ ಆಗಿರುವಂಥ ಕೆಲಸ ಇದು. ಸೊ ಇವಾಗ ನೋಡಿ, ನಾನು ಉದ್ದಿನಬೇಳೆ ರುಬ್ಕೊತಾ ಇದ್ದೀನಿ. ಮತ್ತು ಇಲ್ಲಿ ಇನ್ನೊಂದು ಟಿಪ್ ಏನಪ್ಪ ಅಂತ ಅಂದರೆ, ಉದ್ದಿನಬೇಳೆ ರುಬ್ಕೊಳ್ಳುವಾಗಲೂ ಕೂಡ ಅಷ್ಟೇ ನಾನೊಂದು ನಿಮಗೆ ಮೆಥಡ್ ಹೇಳ್ತೀನಿ. ಆ ಮೆಥಡಲ್ಲಿ ಉದ್ದಿನಬೇಳೆನ ನೀವು ರುಬ್ಕೊಬೇಕು. ಉದ್ದಿನಬೇಳೆನ ರುಬ್ಕೊತ ನಿಮಗೆ ತೋರಿಸ್ತೀನಿ ಆ ಟಿಪ್ ಏನಪ್ಪ ಅಂತ ಹೇಳಿ. ಸೊ ಅದಕ್ಕೆ ಹೇಳ್ತಾ ಇದ್ದೀನಿ ನಾನು ನಿಮಗೆ, ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ವಿಡಿಯೋನ ನೋಡಿ ಕಂಪ್ಲೀಟಾಗಿ. ನಾವು ನಾನು ಸ್ಟೆಪ್ ಬೈ ಸ್ಟೆಪ್ ಎಲ್ಲನೂ ಟಿಪ್ಸ್ ಜೊತೆಗೆ ನಿಮಗೆ ಹೇಳ್ತಾ ಹೋಗ್ತಾ ಇದ್ದೀನಿ. ಸೊ ಇವಾಗ ನಾನು ಉದ್ದಿನ ಬೇಳೆನ ಕಂಪ್ಲೀಟಾಗಿ ರುಬ್ಕೊತೀನಿ. ಆದಷ್ಟು ಉದ್ದಿನ ಬೇಳೆನ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಸಾಫ್ಟಾಗಿ ರುಬ್ಕೊಳ್ಳಿ. ಇಡ್ಲಿನಲ್ಲಿ ಮಧ್ಯೆ ಮಧ್ಯೆ ಉದ್ದಿನ ಬೇಳೆ ಕಾಳುಗಳು ಸಿಗೋದಾಗಿರಲಿ ಅಥವಾ ಉದ್ದಿನ ಬೇಳೆ ಸ್ವಲ್ಪ ತರಿ ತರಿಯಾಗಿರೋದು ಸಿಕ್ಕರೆ ನಮಗೆ ಇಡ್ಲಿ ಅನ್ನೋದು ಟೇಸ್ಟ್ ಕೊಡೋದಿಲ್ಲ ಮತ್ತು ಇಡ್ಲಿ ಚೆನ್ನಾಗಿ ಉಬ್ಕೊಂಡು ಬರೋದಿಲ್ಲ. ಸೊ ನೋಡಿ, ಇವಾಗ ಉದ್ದಿನ ಬೇಳೆನ ರುಬ್ಕೊಂಡಿದ್ದೀನಿ ನಾನು. ಎಷ್ಟು ಪ್ರಮಾಣದಲ್ಲಿ ನಾನು ಉದ್ದಿನ ಬೇಳೆನ ರುಬ್ಕೋಬೇಕು ಅಂತ ನಿಮಗೆ ತೋರಿಸ್ತೀನಿ. ಇವಾಗ ರುಬ್ಕೊಂಡಿರೋ ಉದ್ದಿನ ಬೇಳೆ ಬ್ಯಾಟರ್ನ ಒಂದು ಸ್ವಲ್ಪ ನೀರಿಗೆ ನಾನು ಹಾಕ್ತಾ ಇದ್ದೀನಿ ನೋಡಿ. ಈ ರೀತಿ ನೀರಿಗೆ ನಾವು ಉದ್ದಿನ ಬೇಳೆ ಬ್ಯಾಟರ್ನ ಹಾಕಿದಾಗ ಉದ್ದಿನ ಬೇಳೆ ಬ್ಯಾಟರು ಸೀದಾ ತೇಲ್ಕೊಂಡು ಮೇಲ್ಗಡೆ ಬರಬೇಕು. ಈ ರೀತಿ ಈ ಕನ್ಸಿಸ್ಟ ಕನ್ಸಿಸ್ಟೆನ್ಸಿನಲ್ಲಿ ನಾವು ಉದ್ದಿನ ಬೇಳೆನ ರುಬ್ಕೊಬೇಕಾಗತ್ತೆ ನೋಡಿ. ಅಕಸ್ಮಾತ್ ನಾವು ಹಾಕಿರೋ ಉದ್ದಿನ ಬೇಳೆ ಬ್ಯಾಟರ್ ಏನಾದರೂ ತಳಕ್ಕೆ ಹೋಯ್ತು ಅಂತ ಅಂದರೆ ಇನ್ನೂ ಸ್ವಲ್ಪ ರುಬ್ಕೊಬೇಕು ಅಂತ ಅರ್ಥ. ಇಲ್ಲಪ್ಪ ಅದು ಮೇಲ್ಗಡೆ ಬೆಣ್ಣೆ ರೀತಿ ತೇಲ್ಕೊಂಡು ಬಂತು ಮತ್ತು ಹಿಡಿದಾಗ ನಮಗೆ ಕೈಗೇನಾದರೂ ಅಂಟ್ಕೊಳ್ದೆ ಹೋದರೆ ಸರಿ, ಇದು ರೆಡಿ ಆಗಿದೆ ಉದ್ದಿನಬೇಳೆ ಅಂತ ಅಂತ ನಾವು ಅರ್ಥ ಮಾಡ್ಕೊಬೇಕು. ಇದು ಒಂದು ಟಿಪ್ನ ಫಾಲೋ ಮಾಡಿ. ಮತ್ತು ನಾವು ಸಬ್ಬಕ್ಕಿ ಎಲ್ಲನೂ ಹಾಕಿರ್ತೀವಿ ನೋಡಿ, ಬಬಲ್ಸ್ ಬರಕ್ಕೆ ಸ್ಟಾರ್ಟ್ ಆಗುತ್ತೆ ಉದ್ದಿನ ಬೇಳೆನಲ್ಲಿ ಬಬಲ್ಸ್ ಬರುತ್ತೆ. ನಾವು ರುಬ್ಬೇಕಾದ್ರೆ ನಾವು ನಮಗೆ ಗೊತ್ತಾಗುತ್ತೆ ಬಬಲ್ಸ್ ಬರುತ್ತೆ. ಆ ಬಬಲ್ಸ್ ಬರೋದು ಬರೋದ್ರಿಂದಾನೇ ನಮಗೆ ಪರ್ಮೆಂಟೇಷನ್ ಆಗೋದಕ್ಕೆ ಅನುಕೂಲ ಆಗುತ್ತೆ. ಸೊ ಇವಾಗ ನಾನು ರುಬ್ಕೊಂಡಿರುವಂಥ ಉದ್ದಿನ ಬೇಳೆನ ನೆನ್ಕೊಂಡಿರುವಂಥ ರವೆನಲ್ಲಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಆದಷ್ಟು ನೀವು ಹೈಜಿನ್ ಆಗಿ ಇದ್ದೀವಿ ನಾವು ನಾವು ತುಂಬಾ ಹೈಜಿನ್ ಮೇಂಟೈನ್ ಮಾಡ್ತೀವಿ ಅಂತ ಅನ್ನೋ ನಂಬಿಕೆ ನಿಮಗಿದ್ರೆ ನೀವು ಕೈಯಿಂದನೇ ಬ್ಯಾಟರ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಆಯಿತಾ? ಚೆನ್ನಾಗಿ ಕೈನ ತೊಳ್ಕೊಂಡು ಕೈಯಿಂದನೇ ಬ್ಯಾಟರ್ನ ಮಿಕ್ಸ್ ಮಾಡ್ಕೊಳ್ಳಿ. ಅದು ಕೂಡ ಪರ್ಮೆಂಟೇಷನ್ ಆಗೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ನಮ್ಮ ಕೈಯಿಂದ ನಾವು ಇಡ್ಲಿ ಇಡ್ಲಿ ಬ್ಯಾಟರ್ ಆಗಿರ್ಬೋದು, ದೋಸೆ ಬ್ಯಾಟರ್ ಆಗಿರ್ಬೋದು, ಎಲ್ಲನೂ ನಾವು ಚೆನ್ನಾಗಿ ಕೈಯಿಂದ ಮಿಕ್ಸ್ ಮಾಡಿದ್ರೆ ಅದು ಬೇಗ ಪರ್ಮೆಂಟೇಷನ್ ಆಗೋದಕ್ಕೆ ಹೆಲ್ಪ್ ಆಗುತ್ತೆ. ಅದರಲ್ಲೂ ಇವಾಗ ಸ್ವಲ್ಪ ಚಳಿಗಾಲ ಇರೋದ್ರಿಂದ ಪರ್ಮೆಂಟೇಷನ್ ಆಗೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಅದಕ್ಕೂ ಕೂಡ ನಾನು ಮುಂದೆ ಒಂದು ಟಿಪ್ನ ಹೇಳ್ತೀನಿ ನಿಮಗೆ. ತುಂಬ ಜನರ ಪ್ರಾಬ್ಲಮ್ ಏನಪ್ಪ ಅಂತ ಅಂದರೆ, ಬೆಳಗ್ಗೆ ನಾವು ಮಾಡುವಾಗ ಇಡ್ಲಿ ತುಂಬಾ ಸಾಫ್ಟ್ ಆಗಿರುತ್ತೆ, ಬಾಯಿಲಿಟ್ರೆ ಕರಗಬೇಕು ಆ ರೀತಿ ಆಗಿರುತ್ತೆ. ಆದರೆ ಒನ್ ಅವರ್ ಬಿಟ್ಟು ನೋಡಿದಾಗ ಮಕ್ ಮಕ್ಕಳು ಏನಾದರೂ ಮತ್ತೆ ಒನ್ ಅವರ್ ಬಿಟ್ಟು ಇಡ್ಲಿನ ಕೇಳಿದಾಗ ತುಂಬಾ ಗಟ್ಟಿ ಆಗಿರುತ್ತೆ, ಕಲ್ಲು ರೀತಿ ಆಗಿರುತ್ತೆ. ಈ ರೀತಿ ಪ್ರಾಬ್ಲಮ್ನ ತುಂಬ ಜನ ಫೇಸ್ ಮಾಡ್ತಾ ಇರ್ತೀರಾ. ಸೊ ಆ ರೀತಿ ಆಗೋದಕ್ಕೆ ಕಾರಣ ಏನಪ್ಪ ಅಂತ ಅಂದರೆ, ನಾವು ಹಾಕುವಂಥ ಬೇಕಿಂಗ್ ಸೋಡಾನೇ ಕಾರಣ ಆಗಿರುತ್ತೆ. ನಾವು ಇಡ್ಲಿನ ಮಾಡಬೇಕಾದ್ರೆ ಬೇಕಿಂಗ್ ಸೋಡಾನ ಹಾಕ್ಬಿಟ್ಟು ಇಡ್ಲಿ ಮಾಡಿರ್ತೀವಿ ಬೆಳಿಗ್ಗೆ. ಬೆಳಗ್ಗೆ ಇಡ್ಲಿ ಮಾಡಿದಾಗ ಅದು ಸಾಫ್ಟಾಗಿರುತ್ತೆ, ಮತ್ತು ಅದು ಸ್ವಲ್ಪ ಟೈಮ್ ಆಗ್ತಾ ಆಗ್ತಾ ತುಂಬಾ ಗಟ್ಟಿಯಾಗಿರುತ್ತೆ. ಇಡ್ಲಿ ದೋಸೆನ ಮಾಡಬೇಕಾದ್ರೆ ಬೇಕಿಂಗ್ ಸೋಡಾ ಅವಶ್ಯಕತೆಯೇ ಇಲ್ಲ. ಅದ್ರ ಅದು ಅದರಲ್ಲೂ ಬೇಕಿಂಗ್ ಸೋಡಾನ ತುಂಬ ಯೂಸ್ ಮಾಡೋಕ್ಕೆ ಹೋಗಬೇಡಿ. ಇಡ್ಲಿನ ಡಯೆಟ್ ಫುಡ್ಡಾಗಿ ನಾವು ಯೂಸ್ ಮಾಡ್ತೀವಿ ಅಂತ ಅಂದಮೇಲೆ ಅದರಲ್ಲಿ ಬೇಕಿಂಗ್ ಸೋಡಾನ ಹಾಕಿದ್ರೆ ಯಾವ ರೀತಿ ಡಯೆಟ್ ಫುಡ್ಡಾಗಿ ಅದು ಯೂಸ್ ಆಗುತ್ತೆ ಹೇಳಿ. ಬೇಕಿಂಗ್ ಸೋಡಾ ಹಾಕ್ದೇ ಈ ರೀತಿ ನಾನು ನಾನು ಹೇಳೋವಂಥ ಮೆಥಡ್ನ ಫಾಲೋ ಮಾಡಿ, ನಾನು ಹೇಳೋವಂಥ ಟಿಪ್ಸ್ನ ನೀವು ಫಾಲೋ ಮಾಡಿ ಮಾಡಿದ್ರೆ ನಿಮಗೆ ಬೇಕಿಂಗ್ ಸೋಡಾ ಅವಶ್ಯಕತೆಯೇ ಇರೋದಿಲ್ಲ. ಹೆಲ್ದಿಯಾಗಿ ನಾವು ಇಡ್ಲಿನ ಮಾಡ್ಕೊಬೋದು. ಇಡ್ಲಿ ಆಗಿರ್ಬೋದು, ದೋಸೆ ಆಗಿರ್ಬೋದು ಮಾಡ್ಕೊಬೋದು. ಸೊ ನೋಡಿ, ಇವಾಗ ನಾನು ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ, ಬ್ಯಾಟರ್ ರೆಡಿ ಆಗಿದೆ. ಇವಾಗ ಇದನ್ನು ನಾವು ಪರ್ಮೆಂಟೇಷನ್ ಆಗೋದಕ್ಕೆ ಬಿಡಬೇಕಾಗತ್ತೆ. ಸೊ ನಾನು ನಿಮಗೆ ಟಿಪ್ ಹೇಳ್ತೀನಿ ಅಂತ ಹೇಳಿದೆ ನೋಡಿ, ಇದೇ ಇವಾಗ ನಾನು ಹೇಳ್ತಾ ಇರೋ ಟಿಪ್ ಬಂದ್ಬಿಟ್ಟು, ಇವಾಗ ನಾನು ಬ್ಯಾಟರ್ನ ರೆಡಿ ಮಾಡಿಬಿಟ್ಟು ಅದ್ರ ಮೇಲ್ಗಡೆ ಒಂದು ಕವರ್ನ ಹಾಕ್ತೀನಿ. ಒಂದು ಪ್ಲಾಸ್ಟಿಕ್ ಕವರ್ನ ಹಾಕ್ಬಿಟ್ಟು ಚೆನ್ನಾಗಿ ಟೈಟಾಗಿ ನಾವು ಅದ್ರ ಮೇಲೆ ಲಿಡ್ನ ಕ್ಲೋಸ್ ಮಾಡಬೇಕಾಗತ್ತೆ. ಎಲ್ಲೂ ಕೂಡ ಒಂಚೂರು ಏರು ಹೋಗದೆ ಇರೋ ರೀತಿ ನಾವು ಲಿಡ್ನ ಕ್ಲೋಸ್ ಮಾಡಬೇಕಾಗತ್ತೆ. ನಿಮಗೆ ಪ್ಲಾಸ್ಟಿಕ್ ಕವರ್ ಯೂಸ್ ಮಾಡೋದಕ್ಕೆ ಬೇಡ ಅಂತ ಅನ್ಸಿದ್ರೆ ನಿಮಗೆ ನಿಮ್ಮ ಹತ್ರ ಏನಾದರೂ ಬೇರೆ ಶೀಟ್ಸ್ ಇದ್ದರೆ ಅದನ್ನು ನೀವು ಹಾಕಿ ಟೈಟಾಗಿ ಲಿಡ್ನ ಕ್ಲೋಸ್ ಮಾಡಿ ಎತ್ತಿ ಇಡಬೇಕಾಗತ್ತೆ. ನಾವು ಇದನ್ನು ಒಂದು ಎಂಟು ಗಂಟೆಗಳ ಕಾಲ ಪರ್ಮೆಂಟೇಷನ್ ಆಗೋದಕ್ಕೆ ಬಿಡಬೇಕಾಗತ್ತೆ. ನಾವು ಪರ್ಮೆಂಟೇಷನ್ ಆಗೋದಕ್ಕೆ ಇನ್ನೂ ಒಂದು ಟಿಪ್ನ ಹೇಳ್ತೀನಿ ಅಂದಿದ್ದೆ ನೋಡಿ, ಇದೇ ಆ ಟಿಪ್ಪು. ನಾವು ಕೌಂಟರ್ ಟಾಪ್ ಮೇಲೆ ಡಬ್ಬಿನ ಇಡಬೇಕಾದ್ರೆ ಒಂದು ಬಟ್ಟೆನ ಹಾಸ್ಬಿಟ್ಟು ಡಬ್ಬಿನ ಇಡಬೇಕಾಗತ್ತೆ. ಯಾಕೆ ಅಂತಂದರೆ ಕೌಂಟರ್ ಟಾಪು ತಂಪಾಗುತ್ತೆ, ಆ ತಂಪು ಡಬ್ಬಿಗೆ ತಾಗಿ ಬ್ಯಾಟರು ಕೂಡ ಕೂಲ್ ಆಗುತ್ತೆ. ಸೊ ಕೂಲ್ ಆದಾಗ ಪರ್ಮೆಂಟೇಷನ್ ಆಗೋದಕ್ಕೆ ಕಷ್ಟ ಆಗುತ್ತೆ. ಬೆಚ್ಚಗಿರಬೇಕು, ಎಷ್ಟು ಹೀಟ್ ಆಗುತ್ತೋ, ಎಷ್ಟು ಅದು ಬೆಚ್ಚಗಾಗುತ್ತೋ ಅಷ್ಟು ಬೇಗ ಪರ್ಮೆಂಟೇಷನ್ ಆಗುತ್ತೆ. ಸೊ ಅದಕ್ಕೋಸ್ಕರನೇ ಈ ರೀತಿ ಬಟ್ಟೆನ ಹಾಕಿದಾಗ ಬೆಚ್ಚಗಿರುತ್ತೆ ಬ್ಯಾಟರು. ಸೊ ಆವಾಗ ಅದು ಬೇಗ ಪರ್ಮೆಂಟೇಷನ್ ಆಗುತ್ತೆ. ಸೊ ಇವಾಗ ಇದು ಎಂಟು ಗಂಟೆಗಳ ಕಾಲ ಓಲ್ ನೈಟ್ ನಾನು ನೆನೆಯೋದಕ್ಕೆ ಬಿಡ್ತೀನಿ. ಸೊ ಓಕೆ ನೋಡಿ, ಮಾರ್ನಿಂಗ್ ಆಯಿತು. ಇವಾಗ ಬ್ಯಾಟರ್ನ ನೋಡೋಣ ಯಾವ ರೀತಿ ರೆಡಿ ಆಗಿದೆ ಅಂತ ಹೇಳಿ. ವಾವ್, ನೋಡಿ ಎಷ್ಟು ಚೆನ್ನಾಗಿ ಪರ್ಮೆಂಟೇಷನ್ ಆಗಿದೆ ಅಂತ. ಸೊ ಸಾಕಲ್ವಾ, ಇದಕ್ಕಿಂತ ಇನ್ನೇನು ಬೇಕು ಇಡ್ಲಿ ಮಾಡೋದಕ್ಕೆ? ಇಡ್ಲಿ ಬ್ಯಾಟರು, ದೋಸೆ ಬ್ಯಾಟರು ಈ ರೀತಿ ಪರ್ಮೆಂಟೇಷನ್ ಆದರೆ ಕಣ್ಣು ಮುಚ್ಕೊಂಡು ನಾವು ಇಡ್ಲಿ ದೋಸೆನ ಮಾಡ್ಕೊಬೋದು. ಇವಾಗ ಸ್ವಲ್ಪ ಸೈಡಲ್ಲೆಲ್ಲ ಚೆಲ್ಲೋಗಿರುತ್ತೆ, ಎಲ್ಲನೂ ಕ್ಲೀನ್ ಮಾಡಿಕೊಂಡು ಮೊದಲಿಗೆ ಎಲ್ಲಾನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡ್ಕೊಂಡ್ರೆ ಅದು ಕೆಳಗಡೆ ಇಳಿದೋಗುತ್ತೆ, ಉಬ್ಕೊಂಡು ಬಂದಿರುತ್ತೆ. ಬಬಲ್ಸ್ ನೋಡಿ ಎಷ್ಟು ಚೆನ್ನಾಗಿ ಬಬಲ್ಸ್ ಕಾಣ್ತಾ ಇದೆ ಅಂತ ಹೇಳ್ಬಿಟ್ಟು.
ಈ ರೀತಿ ಬಬಲ್ಸ್ ಬಂದರೆ ಆಯಿತು, dosa batter idli batter ready ಅಂತಲೇ ಅರ್ಥ. ಸೊ ನೋಡಿ, ಇವಾಗ ನಾನು ಅದನ್ನು ಸೈಡಲ್ಲಿ ತೆಗೆದು ಒಂದು ಸ್ವಲ್ಪ ಉಪ್ಪನ್ನ ಬೆರೆಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಮತ್ತು ಸೈಡಲ್ಲೆಲ್ಲನೂ ಚೆಲ್ಲೋಗಿತ್ತು, ಸೊ ಎಲ್ಲನೂ ನೀಟಾಗಿ ತೆಕ್ಕೋತೀನಿ. ಅಕಸ್ಮಾತಾಗಿ ಇದೇ ಇಡ್ಲಿ ಬ್ಯಾಟರ್ನ ನಾವು ಇದೇ ಪ್ರೊಸೀಜರಲ್ಲಿ ಬೇಸಿಗೆ ಕಾಲದಲ್ಲಿ ಮಾಡಿದ್ರೆ ಅಂತೂ ಎಲ್ಲನೂ ಕೆಳಗಡೆ ಸೋರ್ಕೊಂಡು ಬಿಟ್ಟಿರುತ್ತೆ. ಒಂದು ಲಾ ಒಂದು ಪ್ರೀವಿಯಸ್ ವಿಡಿಯೋ ಇದೆ ನೋಡಿ ನಂದು, ದೋಸೆ ಬ್ಯಾಟರ್ನ ತೋರಿಸಿದ್ದೀನಿ ನಿಮಗೆ, ಎಷ್ಟು ಕೆಳಗಡೆ ಎಲ್ಲನೂ ಬಿದ್ದೋಗಿತ್ತು. ಮತ್ತೆ ಕೆಳಗಡೆ ಪ್ಲೇಟ್ ಇಟ್ಟು ತೆಗ್ ತೆಗ್ದಿದ್ದೀನಿ. ಬೇಕಿದ್ರೆ ನೀವು ಹೋಗಿ ಒಂದ್ಸರಿ ವಿಡಿಯೋನ ಚೆಕ್ ಮಾಡ್ಬೋದು. ಇಡ್ಲಿ ದೋಸೆ ಮಾಡೋದಕ್ಕೆ ನನಗೆ ಯಾವುದೇ ರೀತಿ ಟೆನ್ಷನ್ ಇಲ್ಲ, ಆರಾಮಾಗಿ ಕೂಲಾಗಿ ನಾನು ಮಾಡ್ಕೊತೀನಿ. ಸೊ ಇವಾಗ ಇಡ್ಲಿ ಬ್ಯಾಟರ್ಗೆ ನಾನೀಗ ಉಪ್ಪನ್ನ ಹಾಕ್ತೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊಂಡು ಚೆನ್ನಾಗಿ ಒಂದ್ಸಾರಿ ಮಿಕ್ಸ್ ಮಾಡಿಕೊಂಡು ಇನ್ನೇನು ಇಡ್ಲಿ ಮಾಡ್ಕೊಳ್ಳೋದೆ ಅಲ್ವಾ, ಕಂಟೈನರ್ಗೆ ಇಡ್ಲಿನ ಹಾಕ್ಬೇಕು, ಇಡ್ಲಿ ಬ್ಯಾಟರ್ನ ಹಾಕಿ ಎಷ್ಟು ಚೆನ್ನಾಗಿ ಬಬಲ್ಸ್ ಬಂದಿದೆ ನೋಡಿ. ಮೇನ್ ಪಾಯಿಂಟೇ ಇದು ಕಣ್ರಿ, ನಾವು ಮಾಡಿರೋ ಬ್ಯಾಟರು ರೆಡಿ ಮಾಡಿ ಇಟ್ಕೊಂಡಿರೋಂಥ ಬ್ಯಾಟರ್ನಲ್ಲಿ ಬಬಲ್ಸ್ ಬಂದರೆ ಇಡ್ಲಿ ದೋಸೆ ಬ್ಯಾಟರ್ ರೆಡಿ ಅಂತಾನೆ ಅರ್ಥ. ಇನ್ನು ಕೆಲವ್ರು ಏನು ಮಾಡ್ತಾರೆ, ಈ ಬಬಲ್ಸ್ ಬರೋದಕ್ಕೆ ಈನೋ ಪೌಡ್ರ್ ಎಲ್ಲ ಹಾಕ್ತಾ ಇರ್ತಾರೆ. ಹಾಕ್ಬೇಡಿ ಅವೆಲ್ಲನೂ, ಅವೆಲ್ಲ ತುಂಬಾನೇ ಕೆಟ್ಟದ್ದು, ಮನೇಲಿ ಮಕ್ಕಳೆಲ್ಲ ತಿಂತಾ ಇರ್ತಾರೆ ನೋಡಿ, ಹಾಕಕ್ ಹೋಗ್ಬೇಡಿ. ಈನೋ ಪೌಡ್ರು, ಬೇಕಿಂಗ್ ಪೌ ಬೇಕಿಂಗ್ ಸೋಡಾನ ಜಾಸ್ತಿ ಯೂಸ್ ಮಾಡಕ್ ಹೋಗ್ಬೇಡಿ. ಅನಿವಾರ್ಯ ಟೈಮ್ನಲ್ಲಿ ಮಾತ್ರ ಯೂಸ್ ಮಾಡಿ. ಯಾಕ್ರಿ ಅಷ್ಟೆಲ್ಲ ಸರ್ಕಸ್ ಮಾಡ್ತೀರಾ ನೀವು? ಆರಾಮಾಗಿ ಹೆಲ್ದಿಯಾಗಿ ಈ ರೀತಿ ಮಾಡ್ಕೊಳ್ಳೋದು ಅಷ್ಟೇನೆ. ಇವಾಗ ಕಂಟೈನರ್ಗೆ ನಾನು ಚೆನ್ನಾಗಿ ಎಣ್ಣೆನ ಹಾಕ್ಬಿಟ್ಟು ಇಡ್ಲಿ ಬ್ಯಾಟರ್ನ ಹಾಕಿ ಇಡ್ಲಿನ ಮಾಡ್ಕೊತಾ ಇರೋದು ಅಷ್ಟೇನೆ. ಆರಾಮಾಗಿ ಒಂದು ಹತ್ತು ಹತ್ತರಿಂದ ಹದಿನೈದು ನಿಮಿಷ ನಾವು ಇಡ್ಲಿನ ಬೇಯಿಸ್ಕೊಂಡ್ರೆ ಎಷ್ಟು ಚೆನ್ನಾಗಿ ಇಡ್ಲಿ ಆಗುತ್ತೆ ನಿಮಗೆ ತೋರಿಸ್ತೀನಿ ಮುಂದೆ. ಮತ್ತು ಈ ಇಡ್ಲಿ ಬ್ಯಾಟರ್ನ ನಾವು ಕಂಟೈನರ್ಗೆ ಹಾಕಬೇಕಾದ್ರೆ ಏನು ಮಾಡ್ಬೇಕಂತ ಅಂದರೆ, ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಇಡ್ಲಿ ಬ್ಯಾಟರ್ನ ಹಾಕೋಣ. ಯಾಕೆ ಅಂತ ಅಂದರೆ ಇಡ್ಲಿ ಬೇಯೋದಕ್ಕೆ ಸ್ವಲ್ಪ ಸ್ಪೇಸ್ ಬೇಕಲ್ವಾ, ಸೊ ಹಾಗಾಗಿ ಸ್ವಲ್ಪ ಕಡಿಮೆ ಇಡ್ಲಿ ಬ್ಯಾಟರ್ನ ಹಾಕಿದ್ರೆ ಚೆನ್ನಾಗಿ ಬೇಯ್ ಬೆಂದ್ಬಿಟ್ಟು ಉಬ್ಕೊಂಡು ಬರುತ್ತೆ ಇಡ್ಲಿ. ನಿಮಗೆ ತೋರಿಸ್ತೀನಿ ಆಮೇಲೆ ನಾನು. ನೋಡಿ ಇವಾಗ ಇಡ್ಲಿ ಕಂಟೈನರ್ನಲ್ಲಿ ನೀರು ಕುದೀತಾ ಇದೆ. ಇವಾಗ ಒಂದೊಂದೇ ಪ್ಲೇಟ್ನ ನಾನು ಇಡ್ಲಿ ಹಾಕಿರೋ ಇಡ್ಲಿ ಬ್ಯಾಟರ್ ಹಾಕಿರೋ ಪ್ಲೇಟ್ನ, ಇಡ್ಲಿ ಅಲ್ಲ ಇಡ್ಲಿ ಬ್ಯಾಟರ್ ಹಾಕಿರೋ ಪ್ಲೇಟ್ನ ಇಟ್ಬಿಟ್ಟು ಚೆನ್ನಾಗಿ ಒಂದು ಹದಿನೈದು ನಿಮಿಷ ನಾವು ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಟು ಇಡ್ಲಿನ ಬೇಯಿಸ್ಕೊಬೇಕು. ಹೈ ಫ್ಲೇಮಲ್ಲಿ ಇಟ್ಟು ಸ್ಟೌವ್ನ ಹೈ ಫ್ಲೇಮ್ನಲ್ಲಿ ಇಟ್ಟು ಇಡ್ಲಿ ಬೇಯಿಸ್ಕೊಳಕ್ಕೆ ಹೋಗ್ಬೇಡಿ. ಮೀಡಿಯಮ್ ಫ್ಲೇಮ್ನಲ್ಲಿ ಸ್ಟೌವ್ನ ಇಟ್ಬಿಟ್ಟು ನಾವು ಇಡ್ಲಿನ ಬೇಯಿಸ್ಕೊಬೇಕು. ಒಂದು ಹದಿನೈದು ನಿಮಿಷ ನಾವು ಚೆನ್ನಾಗಿ ಬೇಯಿಸ್ಕೊಂಡ್ರೆ ಇಡ್ಲಿ ಸಖತ್ತಾಗಿ ಬರುತ್ತೆ. ತೋರಿಸ್ತೀನಿ ನಿಮಗೆ. ಆ ಇಡ್ಲಿ ಬೇಯೋಕ್ಕಿಂತ ಮುನ್ ಬೇಯಲಿ ಅದು ಇಡ್ಲಿ. ಸೊ ಅಷ್ಟರಲ್ಲಿ ನಾನೇನು ಮಾಡ್ತೀನಿ, ಸಾಂಬಾರಿಗೆ ರೆಡಿ ಮಾಡ್ಕೊತೀನಿ. ಇದು ಸ್ಪೆಷಲಾಗಿ ಇಡ್ಲಿಗೆ ಅಂತ ಮಾಡುವಂಥ ಸಾಂಬಾರನ್ನೇ ಇದು. ಸ್ವಲ್ಪ ಮಸಾಲೆ ಎಲ್ಲನೂ ಕುದಿಸ್ಬಿಟ್ಟು ಬ ರುಬ್ಕೊಂಡು ಮಾಡ್ತಾ ಇರ್ತೀನಿ. ಇದ್ರದ್ದು ಬೇಕಿದ್ರೆ ನಾನು ವೀಡಿಯೋನ ಪ್ರೀವಿಯಸ್ ವೀಡಿಯೋದಲ್ಲಿ ಹಾಕಿದ್ದೀನಿ, ಒಂದ್ಸರಿ ಚೆಕ್ ಮಾಡ್ಕೊಂಡು ಬರ್ರಿ. ನಾ ಬ ನಾನಿವಾಗ ಸಾಂಬಾರನ್ನ ಮಾಡ್ಕೊಳ್ಳೋದಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ಸಿಕ್ಕಾಪಟ್ಟೆ ಗಂಟ್ಲು ಕೆರೆತ, ಸರಿಯಾಗಿ ವಾಯ್ಸ್ ಓವರು ಕೊಡೋಕ್ಕಾಗ್ತಾ ಇಲ್ಲ ನನಗೆ. ತುಂಬ ಅಂದರೆ ತುಂಬಾ ನೆಗಡಿ ಆಗಿತ್ತು. ಸೊ ಇವಾಗ ಬೆಟರು, ಆದರೂ ಕೂಡ ಸ್ವಲ್ಪ ಗಂಟ್ಲು ಕೆರೆತಾ ಇದೆ. ಇವಾಗ ನಾನು ಬೇಳೆನ ಕುದಿಯೋಕ್ಕಿಟ್ಟು ಮಸಾಲೆನ ರೆಡಿ ಮಾಡ್ಕೊತಾ ಇದ್ದೀನಿ. ಮಸಾಲೆಗೆ ಈರುಳ್ಳಿ ಟೊಮೆಟೊನ ದಪ್ಪ ದಪ್ಪದಾಗಿ ಕಟ್ ಮಾಡಿ ತೊಗೊಂಡಿದ್ದೀನಿ. ಎರಡು ಈರುಳ್ಳಿ ಈರುಳ್ಳಿ ಎರಡು ಟೊಮೆಟೊನ ಹಾಕಿ ಚೆನ್ನಾಗಿ ಬೇಯಿಸ್ಕೊತೀನಿ. ಇದನ್ನು ಬೇಯಿಸ್ಕೊಬೇಕಾದ್ರೆ ಸ್ವಲ್ಪ ಒಂದಿಷ್ಟು ಮಸಾಲೆನೂ ಕೂಡ ಹಾಕ್ಕೊತೀನಿ. ಮತ್ತು ಬೆಳ್ಳುಳ್ಳಿ ಹೆಸರನ್ನ ಚೆನ್ನಾಗಿ ಬಿಡಿಸ್ಕೊಂಡು ಬೆಳ್ಳುಳ್ಳಿನೂ ಕೂಡ ಹಾಕ್ಕೊತೀನಿ. ಆದಷ್ಟು ಜಾಸ್ತಿ ಬೆಳ್ಳುಳ್ಳಿನ ಯೂಸ್ ಮಾಡಿ ಅಡುಗೆಗೆ. ಈ ರೀತಿ ಕೆಮ್ಮು ನೆಗಡಿ ಎಲ್ಲ ಆದಾಗ ತುಂಬಾ ಹೆಲ್ಪ್ ಆಗುತ್ತೆ. ಈ ಮಸಾಲೆ ಪದಾರ್ಥಗಳು ಸಾಕಷ್ಟು ಹೆಲ್ಪ್ ಮಾಡುತ್ತೆ ನಮಗೆ. ಸೊ ಬೆಳ್ಳುಳ್ಳಿ ಹಾಕ್ಬಿಟ್ಟು ಒಂದು ಸ್ವಲ್ಪ ನೀರನ್ನ ಹಾಕಿ ಸ್ವಲ್ಪ ಮೇಲ್ಗಡೆಯಿಂದ ಎಣ್ಣೆನ ಹಾಕ್ಬಿಟ್ಟು ಲಿಡ್ನ ಕ್ಲೋಸ್ ಮಾಡಿ ಬೇಯಿಸ್ಕೊಬೇಕು. ಈಗ ಆಲ್ರೆಡಿ ನಾನು ಬೇಳೆನ ಬೇಯಿಸಿಟ್ಕೊಂಡಿದ್ದೀನಿ. ಬೇಳೆ ಬೇಯಿಸಿರೋ ಕುಕ್ಕರ್ನಲ್ಲೇ ಹಾಕ್ತಾಯಿದ್ದೀನಿ. ಸ್ವಲ್ಪ ಸಾಂಬಾರು ಪೌಡ್ರು ಮತ್ತು ಗರಂ ಮಸಾಲ, ಧನಿಯಾ ಪೌಡ್ರು ಹಾಕ್ಬಿಟ್ಟು ಸ್ವಲ್ಪ ಮೇಲ್ಗಡೆಯಿಂದ ಎಣ್ಣೆನ ಹಾಕಿ ಲಿಡ್ನ ಕ್ಲೋಸ್ ಮಾಡಿ ಒಂದು ಎರಡು ವಿಸಲ್ನ ಕೂಗಿಸ್ಕೊಬೇಕಾಗತ್ತೆ. ಇದೇ ಮಸಾಲೆ ಇಡ್ಲಿ ಸಾಂಬಾರಿಗೆ ಬೇಕಾಗಿರೋ ಮೇನ್ ಮಸಾಲೆನೇ ಇದು. ಲಿಡ್ನ ಕ್ಲೋಸ್ ಮಾಡಿ ಸ ಬೇಯಿಸ್ಕೊತೀನಿ. ಇದು ಕೂಡ ಸಾಫ್ಟಾಗಿ ಬೇಯಬೇಕು. ಸೊ ಬೆಂದಿರುವಂಥ ಮಸಾಲೆನ ಇವಾಗ ನಾನು ಚೆನ್ನಾಗಿ ತಣ್ಣಗಾಗಿದೆ. ತಣ್ಣಗಾದಮೇಲೆ ಮಿಕ್ಸರ್ ಜಾರ್ಗೆ ಹಾಕ್ಬಿಟ್ಟು ಮಿಕ್ಸಿ ಮಾಡ್ಕೊಂಡು ತೊಗೋತೀನಿ. ಕಂಪ್ಲೀಟಾಗಿ ನಾನು ಇದರಲ್ಲಿ ತೋರಿಸಿಲ್ಲ, ನಾನು ಪ್ರೀವಿಯಸ್ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತೋರಿಸಿದ್ದೀನಿ ನೋಡಿ. ಮತ್ತು ಈಗ ಆಲ್ರೆಡಿ ನಾನು ಚಟ್ನಿನೂ ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ಚಟ್ನಿ ಮಾಡ್ಕೊಂಡಿರುವಂಥ ಮಿಕ್ಸಿ ಜಾರ್ಗೆ ನಾನು ಆ ಮಸಾಲೆನೂ ಹಾಕ್ಬಿಟ್ಟು ಚೆನ್ನಾಗಿ ರುಬ್ಕೊಂಡು ತೊಗೊತೀನಿ. ಮತ್ತು ಸ್ವಲ್ಪ ಬೇಕು ಅಂದರೆ ನೀವು ಕೊಬ್ಬರಿನ ಯೂಸ್ ಮಾಡ್ಬೋದು, ಬೇಡ ಅಂತ ಅಂದರೆ ಏನಿಲ್ಲ, ಪರವಾಗಿಲ್ಲ, ಸ್ಕಿಪ್ ಮಾಡ್ಕೊಬೋದು. ಮತ್ತು ಇನ್ನೂ ಒಂದು ಏನಪ್ಪ ಅಂತ ಅಂದರೆ ಈ ಇಡ್ಲಿ ದೋಸೆ ಇಡ್ಲಿ ಸಾಂಬಾರನ್ನ ನಾವು ಬೇಳೆ ಕೊಬ್ಬರಿ ಯಾವುದು ಇಲ್ಲದೇ ಬರೀ ಮಸಾಲೆ ಮಾತ್ರನ ಹಾಕು ಹಾಕಿ ಕೂಡ ಮಾಡ್ಕೊಬೋದು. ಅದಂತೂ ಸಖತ್ತಾಗಿರುತ್ತೆ ಕಣ್ರಿ, ಟೇಸ್ಟು ಸೂಪರಾಗಿರುತ್ತೆ ಆ ಸಾಂಬಾರ್ದು. ಸೊ ಅದನ್ನು ಕೂಡ ನಿಮಗೆ ಒಂದು ಸಾರಿ ತೋರಿಸ್ತೀನಿ ನಾನು. ಇವಾಗ ರುಬ್ಕೊಂಡಾಗಿದೆ. ಸಾಂಬಾರಿಗೆ ಒಗ್ಗರಣೆನ ಕೊಟ್ಕೊತಾ ಇದ್ದೀನಿ. ಎಣ್ಣೆ, ಜೀರಿಗೆ, ಸಾಸಿವೆನ ಹಾಕ್ಬಿಟ್ಟು ಚೆನ್ನಾಗಿ ಸಿಡಿಯೋಕ್ಕೆ ಸ್ಟಾರ್ಟ್ ಆದಮೇಲೆ ನಾನಿಲ್ಲಿ ಸ್ವಲ್ಪ ಡಿಸೈನ್ ಡಿಸೈನಾಗಿ ಕಟ್ ಮಾಡಿ ಇಟ್ಕೊಂಡಿರುವಂಥ ಈರುಳ್ಳಿನ ಹಾಕ್ತಾ ಇದ್ದೀನಿ. ನಿಮ್ಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ಕಟ್ ಮಾಡ್ಕೊಳ್ಳಿ. ರೌಂಡಾಗಾದರೂ ಮಾಡ್ಕೊಬೋದು, ಸ್ಕ್ವೇರ್ ಶೇಪಲ್ಲಾದರೂ ಮಾಡ್ಕೊಬೋದು. ಆಮೇಲೆ ರೌಂಡಾಗಿ ಕಟ್ ಮಾಡಿ ಇಟ್ಕೊಂಡಿರುವಂಥ ಟೊಮೆಟೊನ ಹಾಕಿದ್ದೀನಿ. ಮತ್ತು ನೆಕ್ಸ್ಟ್ ನಾನು ಉದ್ದುದ್ದಕ್ಕೆ ಕಟ್ ಮಾಡಿ ಇಟ್ಕೊಂಡಿರುವಂಥ ಒಂದು ಎರಡು ಹಸಿರು ಮೆಣಸಿನ್ಕಾಯಿನ ಹಾಕಿದ್ದೀನಿ. ಕರ್ಬೇವು ಸೊಪ್ಪು, ಟರ್ಮರಿಕ್ ಪೌಡ್ರು ಮತ್ತು ಮಸಾಲೆ ಕುಡಿಸಿರುವಂಥ ಖಾರನ ನಾನು ಯೂಸ್ ಮಾಡ್ತಾ ಇದ್ದೀನಿ. ನೀವು ಅಚ್ಚ ಖಾರದ ಪೌಡ್ರನ್ನೂ ಹಾಕ್ಕೋಬೋದು. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾವು ರುಬ್ಬಿಟ್ಕೊಂಡಿರುವಂಥ ಮಸಾಲೆನ ಹಾಕಿ ಚೆನ್ನಾಗಿ ಒಂದು ಸಾರಿ ಮಿಕ್ಸ್ ಮಾಡಿಕೊಂಡು ಒಂದು ಸ್ವಲ್ಪ ಕುದಿಯಕ್ಕೆ ಬಿಡಬೇಕು. ಅದನ್ನು ಎಣ್ಣೆ ಬಿಡೋವರೆಗೂ ಒಂದು ಸ್ವಲ್ಪ ಕುದಿಯಕ್ಕೆ ಬಿಡಬೇಕು. ಕುದಿಯಕ್ಕೆ ಬಿಟ್ಟಾದಮೇಲೆ ಲಾಸ್ಟಲ್ಲಿ ನಾನು ಬೇಯಿಸಿಟ್ಕೊಂಡಿರುವಂಥ ಮ ಬೇಳೆನ ಹಾಕಿದ್ದೀನಿ. ಹೆಸರು ಬೇಳೆನ ಬೇಯಿಸಿಟ್ಕೊಂಡಿದ್ದೆ ನಾನು. ಹೆಸರು ಬೇಳೆನ ಹಾಕ್ಬಿಟ್ಟು ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಬೆಲ್ಲನ ಹಾಕಿ ಅದಾದಮೇಲೆ ನೆಕ್ಸ್ಟು ಸ್ವಲ್ಪ ಬೇಳೆ ಹಾಕಿರೋ ಬೌಲ್ಗೆ ನೀರನ್ನ ಹಾಕಿ ನೀರನ್ನ ಚೆನ್ನಾಗಿ ತೊಳೆದ್ಬಿಟ್ಟು ಆ ನೀರನ್ನ ಸಾಂಬಾರ್ಗೆ ಹಾಕ್ಬಿಟ್ಟು ಸ್ವಲ್ಪ ಮೇಲ್ಗಡೆಯಿಂದ ಕೊತ್ತಂಬರಿ ಸೊಪ್ಪನ್ನ ಉದುರಿಸು ಚೆನ್ನಾಗಿ ಬೇಯಿಸ್ಕೊಬೇಕು, ಕುದಿಸ್ಕೊಬೇಕು. ಬೇಯಿಸ್ಕೊಬೇಕು ಅಂದರೆ ಕುದಿಸ್ಕೊಬೇಕು, ಚೆನ್ನಾಗಿ ಕುದಿಸ್ ಕುದಿಬೇಕು. ಸಾಂಬಾರು ಎಷ್ಟು ಕುದಿಯುತ್ತೋ ಅಷ್ಟು ಸಾಂಬಾರು ಟೇಸ್ಟು ಹೆಚ್ಚಾಗುತ್ತೆ. ಮತ್ತು ನೀವು ನಾನು ಇದರಲ್ಲಿ ಹುಣಸೆ ಹಣ್ಣನ್ನು ಹಾಕಿಲ್ಲ, ನೀವು ಬೇಕಿದ್ದರೆ ಹುಣಸೆ ಹಣ್ಣನ್ನು ಕೂಡ ಸೇರಿಸ್ಕೊಬೋದು, ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ನಾನು ಟೊಮೆಟೊನು ಜಾಸ್ತಿ ಪ್ರಮಾಣದಲ್ಲಿ ಹಾಕಿರೋದ್ರಿಂದ ಹುಣಸೆ ಹಣ್ಣನ್ನು ಸ್ಕಿಪ್ ಮಾಡಿದ್ದೀನಿ. ಇಲ್ಲ ನನಗೆ ಹುಣಸೆ ಹಣ್ಣು ಟೇಸ್ಟ್ ಕೊಡುತ್ತೆ ಅಂತ ಅನ್ನೋದಾದರೆ ಟೊಮೆಟೊ ಪ್ರಮಾಣನ ಕಡಿಮೆ ಮಾಡಿ ಸ್ವಲ್ಪ ಹುಣಸೆ ಹಣ್ಣನ್ನು ಹಾಕ್ಕೋಬೋದು. ಓಕೆ, ಇವಾಗ ನೋಡಿ ನಮ್ಮ ಇಡ್ಲಿ ರೆಡಿ ಆಯಿತು. ತೋರಿಸ್ತೀನಿ ನಿಮಗೆ ಎಷ್ಟು ಸಾಫ್ಟಾಗಿ ಎಷ್ಟು ಸ್ಪಾಂಜಿ ಸ್ಪಾಂಜಿಯಾಗಿ ಬಂದಿರುತ್ತೆ ಇಡ್ಲಿ ಅಂತ ಹೇಳಿದ್ರೆ ನಿಮ್ಮ ಮನೆಯಲ್ಲಿ ಮಕ್ಕಳು ಇಡೀ ದಿನ ತಿನ್ಬೋದು ಕಣ್ರಿ. ಇಡೀ ದಿನ ಯಾವುದೇ ರೀತಿ ಚಟ್ನಿ ಬೇಡ, ಸಾಂಬಾರು ಬೇಡ, ಯಾವುದೇ ಇಲ್ಲದೇ ಆರಾಮಾಗಿ ಕೈಲಿ ಹಿಡ್ಕೊಂಡು ಆಟ ಆಡ್ಕೊಂಡು ಓಡಾಡ್ಕೊಂಡು ತಿಂತಾರೆ. ಅಷ್ಟು ಸಾಫ್ಟಾಗಿರುತ್ತೆ ಇಡ್ಲಿ. ತುಂಬ ಹೊತ್ತುವರೆಗೂ ಸಾಫ್ಟಾಗಿರುತ್ತೆ. ನೀವು ಎಷ್ಟು ಗಂಟೆಗಳ ಕಾಲ ಇಟ್ಟರು ಕೂಡ ಅಷ್ಟೇ ಸಾಫ್ಟಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಅದು ಬಿಟ್ಕೊತಾ ಇದೆ ಇಡ್ಲಿ ಪ್ಲೇಟಿಂದ ಅಂತ ಹೇಳಿ ನೀವೇ ಅಬ್ಸರ್ವ್ ಮಾಡಿ. ನಾನು ಇದರಲ್ಲಿ ಏನು ಕೂಡ ಆ್ಯಡ್ ಮಾಡಿಲ್ಲ, ಒಂದು ಬೇಕಿಂಗ್ ಸೋಡಾ ಹಾಕಿಲ್ಲ, ಮತ್ತು ಏನೋ ಪೌಡ್ರ್ ಹಾಕಿಲ್ಲ, ಏನು ಕೂಡ ಹಾಕಿಲ್ಲ. ಬರೀ ರವೆ, ಉದ್ದಿನಬೇಳೆ ಮತ್ತು ಚೂರೇ ಚೂರು ಸಬ್ ಸಬ್ಬಕ್ಕಿನ. ಮತ್ತು ನಿಮಗೆ ಸಬ್ಬಕ್ಕಿ ಮೆಜರ್ಮೆಂಟ್ನ ನಿಮಗೆ ಹೇಳಿಲ್ಲ ಅಲ್ವಾ? ಸಬ್ಬಕ್ಕಿ ಮೆಜರ್ಮೆಂಟ್ ಅಂತ ಏನಿಲ್ಲ ಕಣ್ರಿ, ನಿಮ್ಮ ಮುಷ್ಟಿಯಿಂದ ಒಂದು ಮುಷ್ಟಿ ಹಾಕಿದ್ರೆ ಸಾಕು ಅಷ್ಟೇ. ಇಲ್ಲಪ್ಪ ನಿಮಗೆ ಮೆಜರ್ಮೆಂಟು ಬೇಕು ಅಂತ ಅಂದರೆ ನೀವು ಉದ್ದಿನ ಬೇಳೆನ ಹಾಕಿರ್ತೀರಿ ನೋಡಿ, ಆ ಉದ್ದಿನ ಬೇಳೆನ ಹಾಕಿದ್ದು ಎಷ್ಟು ಹಾಕಿರ್ತೀರೋ ಅದ್ರ ಅರ್ಧ ಹಾಕ್ಬಿಡಿ ಸಾಕು. ಅರ್ಧಕ್ಕಿಂತ ಕಡಿಮೆ ಹಾಕಿದ್ರು ಓಕೆ, ಅದಕ್ಕೆ ಏನು ಮೆಜರ್ಮೆಂಟ್ ಅಂತ ಇಲ್ಲ, ಸ್ವಲ್ಪ ಹಾಕೋದಷ್ಟೇ. ನೋಡಿ ಎಷ್ಟು ಚೆನ್ನಾಗಿರುತ್ತೆ ಅಂತ, ಇಡ್ ಇಡ್ಲಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಕೆಲವರು ಈ ರೀತಿ ಸಾಂಬಾರನ್ನ ಬಿಟ್ಕೊಂಡು ತಿಂತಾ ಇದ್ದರೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ, ಕಳೆದೋಗ್ಬಿಡ್ತೀರ ಇಡ್ಲಿ ತಿಂತಾ ಇದ್ರೆ. ಅದರಲ್ಲೂ ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ಬೆಸ್ಟ್ ಆಪ್ಷನ್ ಅಂದರೆ ಇಡ್ಲಿನೇ. ನೀವು ರೆಗ್ಯುಲರ್ ಮಾಡ್ಕೊ ರೆಗ್ಯುಲರಾಗಿ ಮಾಡಿಕೊಂಡ್ರು ಏನು ತೊಂದರೆ ಇಲ್ಲ. ಸೊ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನಿಮಗೆ ನಾನು ಮುರಿದ್ಬಿಟ್ಟು ತೋರಿಸ್ತೀನಿ. ನೋಡಿ ಎಷ್ಟು ಸಾಫ್ಟಾಗಿದೆ, ಕೈಲಿಟ್ಟರೆ ಹಂಗೆ ಮಲ್ಲಿಗೆ ಮಲ್ಲಿಗೆ ರೀತಿ ಇದೆ, ಅಷ್ಟು ಸಾಫ್ಟಾಗಿದೆ ಇಡ್ಲಿ. ಈ ರೀತಿ ಇಡ್ಲಿ ಮಾಡಿದ್ರೆ ಮನೆಯಲ್ಲಿ ಮಕ್ಕಳಂತೂ ಕಳೆದೋಗ್ಬಿಡ್ತಾರೆ. ಅದರಲ್ಲೂ ಮಕ್ಕಳಿಗೆ ಒಳ್ಳೆ ಫುಡ್ ಇದು ಇಡ್ಲಿ ತಿನ್ನಿಸೋದು. ಬೆಳಿಗ್ಗೆ ಬ್ರೇಕ್ಫಾಸ್ಟ್ಗೆ ಒಳ್ಳೆ ಆಪ್ಷನು ಇಡ್ಲಿ ಅನ್ನೋದು. ಸೊ ಈ ರೀತಿ ಸ್ಪಾಂಜಿ ಸ್ಪಾಂಜಿ ಆಗಿರುವಂಥ ಇಡ್ಲಿನ ನೀವು ಕೂಡ ಮನೆಯಲ್ಲಿ ಒಂದು ಸಾರಿ ಟ್ರೈ ಮಾಡಿ ಯಾವ ರೀತಿ ಬಂತು ಅಂತ ನನಗೆ ಕಾಮೆಂಟ್ ಮಾಡಿ. ಸೊ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹೋಪ್ ನಿಮಗೆ ಇವತ್ತಿನ Vlog ಯೂಸ್ಫುಲ್ ಆಗಿರುತ್ತೆ, ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ನ ಕೊಟ್ಟು ನಿಮ್ಮ ಅನಿಸಿಕೆನ ನನಗೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಅದೇ ರೀತಿ ಸಸ್ತಾಗಿ ನನ್ನ ಚಾನಲ್ಗೆ ಬಂದಿರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಬಾಯ್.